ಸ್ತ್ರೀ ಯೇಸುವನ್ನ ಕಂಡ ನಂತರ, ಯೇಸುವನ್ನ ನೋಡಿದ ಕೂಡಲೇ, ಯೇಸು ಸ್ವಾಮಿ ಆಯಮ್ಮನ ಜೀವನ ಚರಿತ್ರೆಯಲ್ಲಿ ಹೇಳಿದ ನಂತರ ಆಯಮ್ಮ ಏನ್ ಮಾಡಿದ್ಲಂತೆ? ಆ ನೀರು ಸೇದಲಿಕ್ಕೆ ತಂದಿರುವಂತ ಆ ಕೊಡವನ್ನ, ಆ ನೀರು ತಕ್ಕೊಂಡು ಹೋಗ್ಲಿಕ್ಕೆ ತಂದಿರುವಂತ ಕೊಡವನ್ನ ಅಲ್ಲೇ ಬಿಟ್ಟು ಊರೊಳಕ್ಕೆ ಹೋದಳು. ದೇವರ ಕೃಪೆ ನಮಗೇನು ಕೊಡ್ತದಮ್ಮ? ನಿತ್ಯ ಜೀವ. ನಿತ್ಯ ಮರಣ ಇದೆ, ನಿತ್ಯ ಜೀವ ಇದೆ. ನಿತ್ಯ ಮರಣ ಪಾತಾಳದಲ್ಲಿ, ನಿತ್ಯ ಜೀವ ಪರಲೋಕದಲ್ಲಿ. ಇವತ್ತು ನಾವು ನಿತ್ಯ ಜೀವಕ್ಕೆ ಹೋಗ್ಬೇಕಂದ್ರೆ ಸತ್ಯವನ್ನು ಕಂಡುಕೊಳ್ಳಬೇಕು. ನಿತ್ಯ ಜೀವಕ್ಕೆ ಹೋಗ್ಬೇಕಂದ್ರೆ ಪಾಪವನ್ನು ಒಪ್ಪಿಕೊಳ್ಳಬೇಕು. ನಿತ್ಯ ಜೀವಕ್ಕೆ ಹೋಗ್ಬೇಕಂದ್ರೆ ನೀತಿಯನ್ನು ಅನುಸರಿಸಬೇಕು. ನಿತ್ಯ ಜೀವಕ್ಕೆ ಹೋಗ್ಬೇಕಂದ್ರೆ ಸತ್ಯವನ್ನೇ ಹಿಂಬಾಲಿಸಿ ನಡಿಬೇಕು. ಅವನು ಮಾತ್ರ ನಿತ್ಯ ಜೀವಕ್ಕೆ ಬಾಧ್ಯನು. ನೀನು ಸಭೆಗೆ ಬಂದು ಬೈಬಲ್ ಕೈ ಹಿಡ್ಕೊಂಡು ಪಾಪ ಮಾಡ್ತಾ ಇದೀಯ ಅಂದ್ರೆ ನೀನು ದೀಕ್ಷೆ ತಗೊಂಡಿರ್ಬೋದು, ಆದರೆ ಪರಲೋಕ ರಾಜ್ಯ ನಿನಗೆ ಪ್ರವೇಶ ಮಾಡುವುದಿಲ್ಲ. ಪರಲೋಕ ರಾಜ್ಯದಲ್ಲಿ ಅನುಮತಿ ದೇವರು ಕೊಡುವುದಿಲ್ಲ. ಅಲ್ಲಿ ಬೈಬಲ್ ವಾಕ್ಯ ಇನ್ನೊಂದ್ಸರಿ ಓದುವುದಾದ್ರೆ ಇನ್ನು ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ ಅಂದ್ಕೊಳ್ತಾನೆ. ಓದೋಣ 21 ವಚನ. ಹೀಗೆ ಪಾಪವು ಮರಣವನ್ನುಂಟು ಮಾಡುತ್ತಾ ಅಧಿಕಾರವನ್ನು ನಡೆಸದ ಹಾಗೆಯೇ ದೇವರ ಕೃಪೆಯು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟು ನಿತ್ಯ ಜೀವವನ್ನು ಉಂಟು ಮಾಡುತ್ತಾ ಬರುತ್ತದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲಿ ಹೆಚ್ಚು ಪಾಪ ಇರ್ತದೋ ಅಲ್ಲಿ ಹೆಚ್ಚು ಕರ್ತನ ಕೃಪೆಯನ್ನು ಕೊಡುತ್ತಾನೆ. ಹಂಗಂತೇಳಿ ಪಾಪ ಮಾಡಬೇಕಂತ ಹೇಳ್ತಾ ಇಲ್ಲ. ಪಾಪ ಆಲ್ರೆಡಿ ಇರುವ ಸ್ಥಳದಲ್ಲಿ ಕೃಪೆಯನ್ನು ಕೊಟ್ಟು ಆ ಪಾಪದಿಂದ ಹೊರಗೆ ತರಲಿಕ್ಕಾಗಿ, ಆ ಪಾಪದಿಂದ ಅವ್ರಿಗೆ ವಿಮುಕ್ತಿ ಕೊಡುವುದಕ್ಕಾಗಿ, ಆ ಪಾಪದಿಂದ ಅವ್ರನ್ನ ಬಿಡಿಸ್ಕೊಂಡು ಬರುವುದಕ್ಕಾಗಿ ಅಲ್ಲಿ ಕೃಪೆಯನ್ನು ತೋರಿಸುವನಾಗಿದ್ದಾನೆ. ಹಲ್ಲೆಲೂಯಾ, ಜೋರು ಹಲ್ಲೆಲೂಯಾ. ಸಮರ ಸ್ತ್ರೀ ಒಳ್ಳೆಯವಳ? ಸಮರ ಸ್ತ್ರೀ ಎಷ್ಟು ಜನ ಕೇಳಿಸ್ಕೊಂಡ್ರಿ ವಾಕ್ಯ? ಅಯ್ಯಮ್ಮ ಒಳ್ಳೆಯಮ್ಮನ? ಸಮರ ಸ್ತ್ರೀ ಹತ್ರ ಮಾತಾಡ್ಬೇಕಾದ್ರೆ ನನಗೆ ಕುಡಿಯಕ್ಕೆ ನೀರು ಕೊಡಮ್ಮ ಅಂತ ಕೇಳ್ತಾನೆ ಏಸಯ್ಯ. ನೀನು ಯಹೂದ್ಯನ ತರದೀಯ, ನಾನು ತರದೆ, ಆ ಸಮಾರ್ಯದವಳು, ನನಗೆ ನಿಮಗೆ ಒಳ್ಳೆ ಒಕ್ಕಬಳಕಿಲ್ಲ, ಹೇಗೆ ನೀರು ಕೇಳ್ತೀಯ ಅಂತ ಹೇಳುವಾಗ ಅಲ್ಲಿ ಸ್ವಾಮಿ ಹೇಳ್ತಾನೆ, ನಾನು ಕೊಡುವ ನೀರು ನೀನು ಕುಡಿದರೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಈ ಮಾತನ್ನು ಸಂಭಾಷಿಸಿ ಮಾತಾಡ್ತಾ ಸ್ವಲ್ಪ ಮುಂದೆ ಹೋದಾಗ ಸ್ವಾಮಿ ಹೇಳ್ತಾನೆ ಒಂದು ಸಾಮಾರ್ಯ ಸ್ತ್ರೀಟಿಗೆ, ಅಮ್ಮ ನಿನ್ನ ಗಂಡನನ್ನು ಕರ್ಕೊಂಡು ಬಾ ಎಂಬುದಾಗಿ. ಹಲ್ಲೆಲೂಯಾ. ಅವಾಗ ಆಯಮ್ಮ ಏನು ಉತ್ತರ ಕೊಟ್ಲು? ಉತ್ತರ ಏನು ಕೊಟ್ಲ ಅಮ್ಮ? ನನಗೆ ಗಂಡನೇ ಇಲ್ಲ ಅಂತಾಳೆ. ಅವಾಗ ಯೇಸು ಹೇಳ್ತಾನೆ, ಹೌದು ನೀನು ಹೇಳಿ ಸತ್ಯ, ನಿನ್ನ ಗಂಡನಿಲ್ಲ, ಆದರೆ ಇವಾಗಿರುವವನು ನಿನ್ನ ಗಂಡನಲ್ಲ, ನಿನಗೆ 5 ಜನ ಗಂಡಂದಿರು. ಎಷ್ಟು ಜನರ ಗಂಡಂದಿರು? ಏನ್ ಒಳ್ಳೆಯವಳು ಅಂತ ಹೇಳ್ತೀರಾ ನೀವು?
ಹಲೋ, ಜೋರೆಗಳಿ. 5 ಜನ ಗಂಡಂದ್ರಿದ್ರೆ ಒಳ್ಳೆಯವಳ ಕೆಟ್ಟವಳ? ಸಮಾಜದ ಪ್ರಕಾರವಾಗಿ ಎಷ್ಟು ಕೆಟ್ಟವಳು? ಹೋಗಲ್ಲ ಅವ್ರ ಜೊತೆಗೆ ನೀವು ವಿಶ್ವಾಸ ಮಾಡಕ್ಕೆ ಇಷ್ಟಪಡ್ತೀರಾ? ಅವ್ರ ಮನೆಗೆ ಹೋಗಿ ಒಕ್ಕಬಳಕೆ ಮಾಡಕ್ಕೆ ಮನಸ್ಸು ಮಾಡ್ತಾರೆ ನೀವು? ಊರಾಗ ಜನ ಅಂತಾರೆ, ಏ ಆಯಮ್ಮ ಒಳ್ಳೆಯವಳಲ್ಲ, ಅವ್ರ ಮನೆಗೆ ಹೋಗ್ಬೇಡ ಅಂತಾರೆ, ಅನ್ನಲ್ವಾ? ಹಲೋ, ಜೋರೆಗಳು ಹಾಲೆಲೂಯಾ. ಯೇಸು ಯಾರ ಹತ್ರ ಹೋದ? ಯೇಸು ಯಾರನ್ನ ಮಾತಾಡ್ಸಕ್ ಹೋದ? ಹಲೋ, ಇದ್ದೀರಾ? ಯೇಸು ಯಾರನ್ನ ಮಾತಾಡ್ಸಕ್ ಹೋದ ಅಲ್ಲಿ? ಯಾರನ್ನ ಮಾತಾಡ್ಸಕ್ ಹೋದ? ನನ್ನಂತ ಮಾತಾಡ್ಸಿಲ್ಲ ಸ್ವಾಮಿ, ಸ್ತೋತ್ರ ಅಂತೀರಾ? ಆ ಸ್ತ್ರೀ ಪಾಪದಲ್ಲಿ ಮುಳುಗಿದ್ದಾಳೆ, ಪಾಪದಲ್ಲಿ ತೇಲಾಡ್ತಾ ಇದ್ದಾಳೆ. ಅಲ್ಲಿ ದೇವರ ಕೃಪೆ ಹೋಯ್ತು. ಅಲ್ಲಿ ದೇವರ ಕೃಪೆ ಹೋಗಿ ಏನ್ ಹೇಳ್ತದೆ ಗೊತ್ತಾ? ನಿನಗಿರುವ ಗಂಡನ ಇವಾಗಿರೋ ಗಂಡನಲ್ಲ, 5 ಮಂದಿ ಗಂಡಂದಿರು ಅಂದ ಕೂಡಲೇ ಆಯಮ್ಮನ ಪಾಪ ಒಡೆದೋಯ್ತಂತೆ. ಪಾಪದ ಹೃದಯ ಒಡೆದೋಯ್ತು. ಅಯ್ಯೋ, ನಾನು ಮಾಡಿದ ಎಲ್ಲ ಸ್ಟೋರಿ ಹೇಳ್ತಾನಂದ್ರೆ ಈತನ ಮನುಷ್ಯನಲ್ಲ, ಈತನು ದೇವಕುಮಾರನು, ಈತನು ದೇವರ ಮನುಷ್ಯನು, ಈತನು ಯೇಸು ಕ್ರಿಸ್ತನು ಎಂಬುದನ್ನು ಒಪ್ಪಿಕೊಂಡು ತನ್ನ ಪಾಪವನ್ನ ಅಲ್ಲೇ ಬಿಟ್ಟಳು. ಹಾಲೆಲೂಯಾ. ಆ ಸಹೋದರಿ ಊರೊಳಗೆ ಹೋಗುವಾಗ ತಂದಿರೋ ಕೊಡ, ನೀರು ಸೇದಲಿಕ್ಕೆ ತಂದಿರೋ ಕೊಡವನ್ನ ಅಲ್ಲೇ ಬಿಟ್ಟಳಂತ ಬೈಬಲ್ ವಾಕ್ಯ ಹೇಳ್ತದೆ. ತೆಗಿರಿ ಯೋಹಾನ ಸುವಾರ್ತಲ್ಲಿ, ಅಲ್ಲಿ ಹೇಳ್ತದೆ ವಾಕ್ಯ, ಆಕೆ ತಂದಿರುವ ಕೊಡವನ್ನ ಅಲ್ಲೇ ಬಿಟ್ಟು ಹೋದಳು ಅಂತ ಹೇಳ್ತದೆ. ಹಲ್ಲೆಲೂಯಾ. ಜೋರೆಗಡೆ ಹಲ್ಲೆ ಹಲ್ಲೆಲೂಯಾ, ಇನ್ನೂ ಗಟ್ಟೆ ಹಲ್ಲೆಲೂಯಾ, ಜೋರೆಗಡೆ ಹಲ್ಲೆಲೂಯಾ. ವಾಕ್ಯ ಓದೋಡ ಕರ್ತನ
ಆಕೆಯನ್ನು, ಅಮ್ಮ, ನೀರು ಕುಡಿಯುವುದಕ್ಕೆ.
ಜೋರಿಗೆ ಹಲ್ಲೆಲೂಯಾ. ನಿಮಗೆ ಹೋದ್ರಿ ಆ 28ನೇ ವಚನ ಹೋದ್ರಿ ಈಗ. ಆಗ ಹೆಂಗಸು ತನ್ನ ಕೊಡವನ್ನು ಅಲ್ಲೇ ಬಿಟ್ಟು, ಇದು ಬೇಕು. ಹಲ್ಲೆಲೂಯಾ. ಆ ಸಮರ ಸ್ತ್ರೀ ಯೇಸುವನ್ನ ಕಂಡ ನಂತರ, ಯೇಸುವನ್ನ ನೋಡಿದ ಕೂಡಲೇ, ಯೇಸು ಸ್ವಾಮಿ ಆಯಮ್ಮನ ಜೀವನ ಚರಿತ್ರೆಯಲ್ಲಿ ಹೇಳಿದ ನಂತರ ಆಯಮ್ಮ ಏನ್ ಮಾಡಿದಂತೆ, ಆ ನೀರು ಸೇದಲಿಕ್ಕೆ ತಂದಿರುವಂತ ಆ ಕೊಡವನ್ನ, ಆ ನೀರು ತಕ್ಕೊಂಡು ಹೋಗ್ಲಿಕ್ಕೆ ತಂದಿರುವಂಥ ಕೊಡವನ್ನ ಅಲ್ಲೇ ಬಿಟ್ಟು ಊರೊಳಕ್ಕೆ ಹೋದಳು. ಅಂದರೆ ಅರ್ಥ ಏನು ಗೊತ್ತಾ? ಆಕೆಯ ಪಾಪವನ್ನ ಅಲ್ಲೇ ಬಿಟ್ಟು ಯೇಸುವನ್ನ ಸ್ವೀಕರಿಸಿದಳು. ಆ ಪಾಪವನ್ನ ಅಲ್ಲಿಗೆ ಬಿಟ್ಟು ಯೇಸುವಿಗೆ ಸ್ವಂತ ರಕ್ಷಕನಾಗಿ ಹೃದಯದಲ್ಲಿ ಸ್ಥಳವನ್ನು ಕೊಟ್ಟಳು.
ಹಲ್ಲೆಲೂಯಾ. ಜೋರು ಹಲ್ಲೆಲೂಯಾ. ಈ ದೇವರ ಕೃಪೆ ಏನ್ ಕೊಡ್ತದೆ ನಮಗೆ? ನಿತ್ಯ ಜೀವ. ಹೇಳ್ರಿ, ದೇವರ ಕೃಪೆ ನಮಗೆ ನಿತ್ಯ ಜೀವನ ಉಂಟು ಮಾಡ್ತದೆ. ಆದರೆ ಸಮರ ಸ್ತ್ರೀ ಆಕೆ ಒಬ್ಬ ಪಾಪಿಯಾಗಿದ್ದರೂ ಕೂಡ ಯೇಸು ಸ್ವಾಮಿ ಹತ್ರ ಮಾತನಾಡುವಾಗ, ಯೇಸು ಆತನ ಹತ್ರ ಸಂಭಾಷಿಸುತ್ತಿರುವಾಗ ಯೇಸು ಸ್ವಾಮಿಯ ಸುದ್ದಿಯನ್ನು ಕೇಳಿ ಯೇಸು ಸ್ವಾಮಿ ವಿಚಾರವನ್ನು ಕಂಡ ನಂತರ ಊರೊಳಗೆ ಹೋಗ್ಬೇಕಾದ್ರೆ ಕೊಡ ತೆಗೆದುಕೊಂಡು ಹೋಗಲಿಲ್ಲ. ಆಯಮ್ಮ ಯಾಕೆ ಬಂದಿದ್ಲು ಅಲ್ಲಿಗೆ? ನೀರು ತಕೊಂಡು ಹೋಗ್ಲಿಕ್ಕೆ ಬಂದಿದ್ಲು. ಯಾಕೋಬನು ತೋಡಿಸಿದ ಬಾವಿಯಲ್ಲಿ ನೀರು ತಗೊಂಡು ಹೋಗ್ಲಿಕ್ಕೆ ಬಂದಿದ್ಲು. ನೀರು ತಗೊಂಡೋಗಕ್ಕೆ ಏನ್ ಬೇಕು? ಕೊಡ ಬೇಕು. ಆದ್ರೆ ಕೊಡ ತಗೊಂಡು ಹೋಗ್ಲು ವಾಪಸ್ಸು? ನೀರು ತುಂಬಿಕೊಂಡು ಹೋಗ್ಲ ಆಯಮ್ಮ ವಾಪಸ್ಸು? ಏನ್ ತಗೊಂಡು ಹೋದ್ಲು? ಜೀವಕರವಾದ ಯೇಸುವಿನ ಮಾತುಗಳನ್ನ ತೆಗೆದುಕೊಂಡು ಹೋದಳು. ಇವತ್ತು ನೋಡ್ರಿ, ಒಬ್ಬ ಒಳ್ಳೆಯವರು ಯೇಸು ಸ್ವಾಮಿ ಸುವಾರ್ತೆ ಹೇಳಿದ್ರೆ ನಂಬೋದು ಕಷ್ಟ. ಏನು ಪಾಪ ಮಾಡಿಲ್ಲ, ಏನು ಕೆಟ್ಟದ್ದು ಮಾಡಿಲ್ಲ, ಏನು ಮೋಸ ಮಾಡಿಲ್ಲ ಅಂಥವ್ರು ಹೋಗಿ ಯೇಸು ಸ್ವಾಮಿ ಸುವಾರ್ತೆ ಹೇಳಿದ್ರೆ ನಂಬೋದು ಕಷ್ಟ. ಆದ್ರೆ ಎಲ್ಲ ಪಾಪ ಮಾಡಿದವರು ಯೇಸು ಸ್ವಾಮಿ ಬಗ್ಗೆ ಹೇಳಿದ್ರೆ ಯಾರು ನಂಬ್ತಾರೆ? ಒಂದು ವ್ಯಕ್ತಿ ಬಹಳ, ಈ ಸಹೋದರಿ ಬಹಳ ವ್ಯಭಿಚಾರ ಪಾಪದಲ್ಲಿ ಬಿದ್ದಿರೋ ಸ್ತ್ರೀ. ಈ ಮನ್ ಮಾತು ಯಾರು ಕೇಳ್ತಾರೆ? ಒಂದೇಳಿ ಹೇಳಿದ್ರೆ ಏನ್ ಹೇಳ್ತಾರೆ? ನೀನೇ ನೆಟ್ಟಿಗಿಲ್ಲ, ನನಗೇನು ಹೇಳಕ್ ಬಂದಿ ಅಂತಾರೆ ನಮ್ಮ ಭಾಷೆಯಲ್ಲಿ. ನೀನೇ ಚೆನ್ನಾಗಿಲ್ಲ, ನಮಗೇನು ಹೇಳ್ತೀಯ ಅಂತ ಹೇಳ್ತಾರೆ. ಆದರೆ ಈ ಸಹೋದರಿ ಹೇಳಿದಾಗ ಊರೊಳಕ್ಕೆ ಹೋಗಿ ನಾನು ಮೆಸ್ಸೆಯನ್ನು ಕಂಡೆ, ನಾನು ದೇವಕುಮಾರನ ಕಂಡೆ, ನಮ್ಮ ಚರಿತ್ರೆಯಲ್ಲಿ ಹೇಳ್ತಾನೆ ಎಂಬ ವಿಷಯವನ್ನು ಊರೊಳಗೆ ಕೇಳಿದಾಗ ಇಡೀ ಊರೇ ಆ ಹಿಂದೆ ಬಂತಂತ ಬೈಬಲ್ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಯಾರ ಸಹೋದರಿ? ಒಳ್ಳೆ ಒಳ ಕೆಟ್ಟವಳ? ಜೋರಾಗಿ. ಆಯಮ್ಮನಿಂದ ಕೆಳಗಡೆ ವಾಕ್ಯ ಹೇಳ್ತದೆ, ಇಡೀ ಊರೇ ಸಮರ ಪಟ್ಟಣವೇ ಆ ಸ್ತ್ರೀಯಿಂದ ಬಂತಂತೆ. ಯಾಕೆ ಬಂತು ಅಂದ್ರೆ ಅಲ್ಲಿ ನೋಡ್ತವೆ, ಆಯಮ್ಮನ ಮುಖ್ಯತ್ವ ಅಲ್ಲ, ಆ ಯಮ್ಮನ ಪಾಪದ ಕೊಡವನ್ನು ಬಿಟ್ಟು ನಿತ್ಯ ಜೀವದ ದೇವರ ಮಾತುಗಳನ್ನು ಸ್ವೀಕರಿಸಿದಾಳೆ. ಆಯಮ್ಮನ ಬಾಯಿಂದ ಬರುವ ಮಾತು ಇದು ದೇವರ ಮಾತು ನಂಬಿ ಬಂದರು. ಬಂದು ನೋಡಿದಾಗ ಹೇಳ್ತಾರೆ, ಆಯಮ್ಮನ ಕಡೆಗೆ ಹೇಳ್ತಾರೆ, ನೀನು ಹೇಳಿ ಅಂತ ನಂಬಲಿಲ್ಲ, ನಾವು ಕಿವಿಯಾರ ಕೇಳಿ ಕಣ್ಣಾರ ನೋಡಿ ನಂಬಿದ್ದೇವೆ, ಈತನ ಮೆಸ್ಸಯ್ಯ ಎಂಬುದಾಗಿ ಇಡೀ ಸಮರ್ಯ ಪಟ್ಟಣವೇ ಯೇಸುವಿನ ಒಳಗೆ ಬಂತು ಪ್ರಿಯರೇ. ಹಲ್ಲೆಲೂಯಾ. ದೇವರ ಕೃಪೆಯು ನಿತ್ಯ ಜೀವವನ್ನು ಕೊಡುತ್ತದೆ. ಇವತ್ತು ದೇವರ ಕೃಪೆ ಇಲ್ಲ ಅಂದ್ರೆ ನಾವು ಯಾವಾಗ ಏನಾಗ್ತೀವೋ ಗೊತ್ತಿಲ್ಲ. ಎಷ್ಟು ಅಪಾಯಗಳು ಬಂದಿದ್ದಾವೆ. ಈಗ ಅಜ್ಜಿ ಒಂದು ಸಾಕ್ಷಿ ಹೇಳಿದ್ರು, ಬಸ್ ಮೊನ್ನೆ ಕಳೆದ ಭಾನುವಾರ ಆರಾಧನೆ ಮುಗಿಸ್ಕೊಂಡು ಹೋಗುವಾಗ ಮಳೆಯಿಂದ ತುಂಬಾ ಮರ ಗಾಳಿಗಳು, ಗಾಳಿಗೆ ಮರಗಳು ಕಂಬಗಳು ಬೀಳುವಾಗ ಅವರು ಬಸ್ ಮೇಲೆ ಬಿದ್ದಿದೆ. ದೇವರ ಕೃಪೆ ಇಲ್ಲದಿದ್ರೆ ಅವ್ರೇನಾಗ್ತಿದ್ರು? ಇದನ್ನೇ ದೇವರ ಕೃಪೆ ಇದ್ರೆ ನಮಗೆ ನಿತ್ಯ ಜೀವನ ಕೊಡ್ತದೆ, ಪುನಃ ಜನ್ಮವನ್ನ ಕರ್ತನು ಕೊಡಲಿಕ್ಕೆ ಶಕ್ತನಾಗಿದ್ದ.